ಎಸ್ ಆತ್ಮೀಯ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಎಂಟನೇ ತರಗತಿಗೆ ಈಗಾಗಲೇ ನಾನೊಂದು ಗಣಿತ ಪ್ರಶ್ನೆ ಪತ್ರಿಕೆಯನ್ನು ಕೀ ಉತ್ತರಗಳೊಂದಿಗೆ ಹಾಕಿದ್ದೆ. ಸೊ ಸ್ಟೂಡೆಂಟ್ಸ್ಗಳ ರಿಕ್ವೆಸ್ಟ್ ಇತ್ತು, ಸರ್ ಇನ್ನಷ್ಟು ಪ್ರಶ್ನೆ ಪತ್ರಿಕೆಗಳನ್ನು ಗಣಿತದಲ್ಲಿ ಕೊಡಿ ಅಂತಂದಾಗ, ಸೊ ಐವತ್ತು ಅಂಕಗಳ ವಾರ್ಷಿಕ ಪಠ್ಯಕ್ರಮದ ಮೇಲೆ ಒಂದು ಸಿದ್ಧಪಡಿಸಿದ ರಸಪ ಎಸ್ ಪ್ರಶ್ನೆ ಪತ್ರಿಕೆ ಇದೆ, ಅದನ್ನು ನೀಟಾಗಿ ನೋಡುವ. ಆಲ್ರೆಡಿ ಫಸ್ಟ್ ವಿಡಿಯೋವನ್ನು ಸಹಿತ ನೋಡಿ, ನಿಮ್ಮ ಎಂಟನೇ ತರಗತಿಯ ಎಲ್ಲ ವಿಷಯಗಳ ಒಂದು ಕ್ವಶನ್ ಪೇಪರ್ಸ್ಗಳನ್ನು ಕೀ ಉತ್ತರಗಳೊಂದಿಗೆ ನಾವು ಪೋಸ್ಟ್ ಮಾಡಿದ್ದೀವಿ. ಅವುಗಳನ್ನು ನೋಡಿ ಚೆನ್ನಾಗಿ ಯುಟಿಲೈಸನ್ನು ಪಡ್ಕೊಡ್ರಿ. ಸೊ ಮೊದಲಿಗೆ ಆರು ಎಸ್ ಎಂಟು ಬಹು ಆಯ್ಕೆ ಆರು ಬಹು ಆಯ್ಕೆ ಪ್ರಶ್ನೆಗಳಿದ್ದಾವೆ. ಸೊ ಮೊದಲ ಪ್ರಶ್ನೆ ಇತ್ತು, ಈ ಕೆಳಗಿನವುಗಳಲ್ಲಿ ಯಾವುದು ಭಾಗಲಬ್ಧ ಸಂಖ್ಯೆಯಾಗಿದೆ? A root three, B root four, C three root seven, D pi. ಪ್ರಶ್ನೆ ಎರಡು, M divided by five is equal to four ಈ ಸಮೀಕರಣದ ಪರಿಹಾರ ಎಷ್ಟು? ಎ ಇಪ್ಪತ್ತು, ಬಿ ನಾಲ್ಕು ಐದು, ಸಿ ಐದು ನಾಲ್ಕು, ಡಿ ಒಂಬತ್ತು. ಮೂರನೇದು, ತ್ರಿಭುಜದ ಎಲ್ಲ ಹೊರಕೋನಗಳ ಮೊತ್ತ ಎಷ್ಟಿರ್ತದೆ? ಎ ನೂರ ಎಂಬತ್ತು ಡಿಗ್ರಿ, ಬಿ ತೊಂಬತ್ತು ಡಿಗ್ರಿ, ಸಿ ಮುನ್ನೂರ ಅರವತ್ತು ಡಿಗ್ರಿ, ಡಿ ಐನೂರ ನಲವತ್ತು ಡಿಗ್ರಿ. ಮೂರನೇ ಪ್ರಶ್ನೆ, ಇಪ್ಪತ್ತು ಭಾಗಿಸು ಮೂವತ್ತರ ಸರಳ ರೂಪದ ಕನಿಷ್ಠ ರೂಪ ಏನು ಅಂತ ಕೇಳಿದ್ದಾರೆ. ಬಹಳ ಕನಿಷ್ಠ ರೂಪ ಯಾವುದಿತ್ತು ಅದರಲ್ಲಿ ಅಂದರೆ ಐದು ನಾಲ್ಕಲ ಹತ್ತೆರಡ್ಲ ಹತ್ಮೂರ್ಲ, ಡಿ ಟೂ ರೇಷಿಯೋ ತ್ರೀ ಅಂತಕ್ಕಂಥದ್ದು ಸರಿ ಇದೆ. ಐದನೇ ಪ್ರಶ್ನೆ, ನಾಲ್ಕು ಎಕ್ಸ್ ಉದ್ದ ಮತ್ತು ಎರಡು ವೈ ಅಗಲ ಹೊಂದಿರುವ ಒಂದು ಆಯತದ ವಿಸ್ತೀರ್ಣ ಎಷ್ಟಾಗಿರ್ತದೆ? ಎ ನಾಲ್ಕು ಎಕ್ಸ್, ಬಿ ಎರಡು ವೈ, ಸಿ ಆರು ಎಕ್ಸ್ ವೈ, ಡಿ ಎಂಟು ಎಕ್ಸ್ ವೈ. ಆರನೇ ಪ್ರಶ್ನೆ, X square minus X Z plus X Y minus Y ಝಡ್ನ ಅಪವರ್ತನಗಳು ಹೇಗಿರ್ತವೆ? A X minus Y X plus Z, B X minus Y X minus Z, C X plus Y X minus Z, D X Y Z minus X. ಇನ್ನು ಒಂದೇ ಅಂಕದ ಪ್ರಶ್ನೆಗಳಿದಾವೆ. ಪ್ರಶ್ನೆ ಏಳು, ಮೈನಸ್ ಹದಿಮೂರು ಭಾಗಿಸು ಒಂಬತ್ತರ ಗುಣಾಕಾರದ ವಿಲೋಮವನ್ನು ಬರೀರಿ. ಎಂಟನೇ ಪ್ರಶ್ನೆ ಬಿಡಿಸಬೇಕು. Two X minus three is equal to X plus two ಅಂತಕ್ಕಂಥದ್ದು ಇದೆ. ಒಂಬತ್ತರಲ್ಲಿ A minus B plus A B, B minus C plus B C, C minus A plus C A ಈ ಬೀಜೋಕ್ತಿಗಳನ್ನು ಕೂಡಿಸ್ಬೇಕು. ಹತ್ತನೇ ಪ್ರಶ್ನೆ, ನೂರ ನಲವತ್ತೊಂಬತ್ತು ಆರು ನೂರು triple zero triple zero metre ಇದನ್ನು ಘಾತಾಂಕ ರೂಪದಲ್ಲಿ ಬರೀರಿ. ಹನ್ನೊಂದು, ನಿಯಮಿತ ಬಹುಭುಜಾಕೃತಿ ಅಂದರೆ ಏನು? ಹನ್ನೆರಡು, ಆಯತಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರವನ್ನು ಬರೀರಿ. ಇನ್ನು ಟೂ ಮಾರ್ಕ್ಸ್ ಕ್ವಶನಲ್ಲಿ ಕೇಳಿದರೆ ಸಂಕ್ಷೇಪಿಸಿ ಮೈನಸ್ ಎರಡು ಭಾಗಿಸು ಮೂರು ಇಂಟು ಮೂರು ಭಾಗಿಸು ಐದು ಪ್ಲಸ್ ಐದು ಭಾಗಿಸು ಎರಡು ಮೈನಸ್ ತ್ರೀ ಭಾಗಿಸು ಐದು ಇಂಟು ಒಂದು ಭಾಗಿಸು ಆರು. ಹದಿನಾಲ್ಕರ ಬೆಲೆ, ಹದಿನಾಲ್ಕನೇ ಪ್ರಶ್ನೆ, ನೂರ ನಲವತ್ನಾಲ್ಕರ ವರ್ಗಮೂಲವನ್ನು ಪುನರಾವರ್ತಿತ ವ್ಯವಕಲನ ವಿಧಾನದಿಂದ ಕಂಡುಹಿಡಿಯಿರಿ. ಹದಿನೈದನೇ ಪ್ರಶ್ನೆ, ಮೂರು ಸಾವಿರದ ಮುನ್ನೂರ ಎಪ್ಪತ್ತೈದರ ಘನಮೂಲವನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ. ಹದಿನಾರನೇ ಪ್ರಶ್ನೆ, ಅಂಗಡಿಯೊಂದರಲ್ಲಿ ಒಂದು ಜೊತೆ ಉರುಳು ಮೆಟ್ಟನ ಬೆಲೆ ನಾಲ್ಕುನೂರ ಐವತ್ತು, ಅವುಗಳ ಬೆಲೆ ಐದು ಶೇಕಡ ಮಾರಾಟ ತೆರಿಗೆಯನ್ನು ವಿಧಿಸಿದರೆ ಬಿಲ್ಲಿನ ಮೊತ್ತವನ್ನು ಕಂಡುಹಿಡಿಯಿರಿ. ಹದಿನೇಳನೇ ಪ್ರಶ್ನೆ, ಒಂದು ನೀರಿನ ತೊಟ್ಟಿಯನ್ನು ತುಂಬಿಸಲು ಆರು ಕೊಳವೆಗಳಿಗೆ ಒಂದು ಗಂಟೆ ಇಪ್ಪತ್ತು ನಿಮಿಷ ಬೇಕಾಗುತ್ತದೆ. ಇದೇ ರೀತಿ ಐದು ಕೊಳವೆಗಳಿಗೆ ಎಷ್ಟು ಸಮಯ ಬೇಕಾಗ್ತದೆ? ಅಥವಾ ಐದು ಮೀಟರ್ ಬಟ್ಟೆಯ ಬೆಲೆ ರೂಪಾಯಿ ನಾಲ್ಕು ನೂರು ಆದರೆ ಎರಡು ಮೀಟರ್ ಬಟ್ಟೆಯ ಬೆಲೆಯನ್ನು ಕಂಡುಹಿಡಿಯಿರಿ. ಇನ್ನು ಹದಿನೆಂಟನೇ ಪ್ರಶ್ನೆ ನೋಡಿ, ಪಕ್ಕದ ಚಿತ್ರದಲ್ಲಿ ಪಿ ಕ್ಯೂ ಆರ್ ಎಸ್ನಲ್ಲಿ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಬೇಕು ಇದರಲ್ಲಿ, ಅಥವಾ ಆರ್ ಇ ಎನ್ ಟಿ ಆಯತದಲ್ಲಿ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಬೇಕು. ಅದನ್ನು ಪ್ರಾಕ್ಟೀಸ್ ಮಾಡ್ಕೊಂಡೋಗಿ ಈ ಥರ ಕ್ವಶನ್ಸ್ಗಳು ಇರ್ತವೆ. ಇನ್ನು ಮೂರು ಅಂಕದ ಪ್ರಶ್ನೆಗಳಲ್ಲಿ ಕೇಳಿದರು, ಈ ಕೆಳಗಿನ ಬೀಜೋಕ್ತಿಗಳನ್ನು ಮೊದಲು ಅಪವರ್ತಿಸಿರಿ, ನಂತರ ಭಾಗಿಸಿರಿ. ಹತ್ತು ಎಕ್ಸ್ ಮೈನಸ್ ಇಪ್ಪತ್ತೈದು ಭಾಗಿಸು ಎರಡು ಎಕ್ಸ್ ಮೈನಸ್ ಐದು, X square plus seven Y plus ten ಭಾಗಿಸು ಎಕ್ಸ್ ಪ್ಲಸ್ ವೈ ಅಂತ ಇದೆ. ಇಪ್ಪತ್ತನೇ ಪ್ರಶ್ನೆ, ಒಂದು ನಗರದ ಜನಸಂಖ್ಯೆ ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಇಪ್ಪತ್ತು ಸಾವಿರ ಆಗಿತ್ತು. ಅದು ನಂತರ ವಾರ್ಷಿಕ ಶೇಕಡ ಐದರ ವೇಗದಲ್ಲಿ ಹೆಚ್ಚಾಯಿತು. ಹಾಗಾದರೆ ಎರಡು ಸಾವಿರದ ಕೊನೆಯಲ್ಲಿ ಆ ನಗರದ ಜನಸಂಖ್ಯೆಯನ್ನು ಕಂಡುಹಿಡಿಯಿರಿ. ಅಥವಾ ಐದರಷ್ಟು ಶೇಕಡ ರಿಯಾಯಿತಿಯ ನಂತರ ಕಪಾಟೊಂದನ್ನು ರೂಪಾಯಿ ಐದು ಸಾವಿರದ ಎರಡು ನೂರ ಇಪ್ಪತ್ತೈದಕ್ಕೆ ಮಾರಾಟ ಮಾಡಲಾಯಿತು. ಹಾಗಾದರೆ ಅದರ ನಮೂದಿತ ಬೆಲೆಯನ್ನು ಕಂಡುಹಿಡಿಯಿರಿ. ಇನ್ನು ಮುಂದಿಂದು ಬಿಡಿಸಿ, ಅದರಲ್ಲಿ ಫಸ್ಟ್ ಇದೆ ಮೂರು T minus three is equal to five two T plus one. ಎರಡನೇದು six X plus one divided by three is equal to X minus three divided by six. ಇಪ್ಪತ್ತೆರಡನೇ ಪ್ರಶ್ನೆ, ಎರಡು ಭಾಗಿಸು ಐದು, ಮೂರು ಭಾಗಿಸು ಐದು, ನಾಲ್ಕು ಭಾಗಿಸು ಐದು ಈ ಭಾಗಲಬ್ಧ ಸಂಖ್ಯೆಗಳಿಗೆ ಸಂಕಲನ ಮತ್ತು ಗುಣಾಕಾರದ ಸಹವರ್ತನೀಯ ಗುಣವನ್ನು ಪರೀಕ್ಷೆ ಮಾಡಿರಿ. ಮೂರು ಭಾಗಿಸು ಏಳು, ಒಂಬತ್ತು ಭಾಗಿಸು ಏಳು ಮತ್ತು ನಾಲ್ಕು ಭಾಗಿಸು ಏಳು ಈ ಕೆಳಗಿನ ಭಾಗಲಬ್ಧ ಸಂಖ್ಯೆಗಳಿಗೆ ಸಂಕಲನ ಮತ್ತು ವ್ಯವಕಲನದ ವಿಭಾಜಕ ಗುಣವನ್ನು ಪರೀಕ್ಷೆ ಮಾಡಿರಿ. ಇಪ್ಪತ್ತಾರು, ಆರು, ಒಂಬತ್ತು, ಹದಿನೈದರಿಂದ ಭಾಗಿಸಲ್ಪಡುವ ಕನಿಷ್ಠ ವರ್ಗ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಅಥವಾ one eight three point zero six zero ನೈನರ ವರ್ಗಮೂಲವನ್ನು ಭಾಗಾಕಾರ ವಿಧಾನದಿಂದ ಬಿಡಿಸ್ರಿ. ಇನ್ನು ಪೈನಕ್ಷೆ ರಚಿಸಬೇಕು. ನಿದ್ರೆಗೆ ಎಂಟು ಗಂಟೆ, ಶಾಲೆಗೆ ಆರು ಗಂಟೆ, ಮನೆಗೆಲಸಕ್ಕೆ ನಾಲ್ಕು, ಆಟಕ್ಕೆ ನಾಲ್ಕು, ಇತರೆ ನಾಲ್ಕು. ಈ ದತ್ತಾಂಶಗಳಿಗೆ ನೀವೇನು ಮಾಡಬೇಕಪ್ಪ ಅಂದರೆ ಪೈನಕ್ಷೆಯನ್ನು ರಚಿಸ್ರಿ. ಅಥವಾ ಫೋರ್ ಮಾರ್ಕ್ಸ್ ಕ್ವಶನ್ ಇತ್ತು, ಕೆಳಗಿನ ಕೋಷ್ಟಕದಲ್ಲಿ ಬೆಲೆಗಳಿಗೆ ಸೂಕ್ತವಾದ ಪ್ರಮಾಣದೊಂದಿಗೆ ನಕ್ಷೆಯನ್ನು ಎಳಿಬೇಕು. ತೆಗೆದುಕೊಂಡ ಸಮಯ ಆರು ಗಂಟೆಗೆ ನಲವತ್ತು ಕ್ರಮಿಸಿದ ದೂರ, ಏಳು ಗಂಟೆಗೆ ಐವತ್ತು ಕ್ರಮಿಸಿದ ದೂರ, ಎಂಟು ಗಂಟೆಗೆ ನೂರ ಇಪ್ಪತ್ತು ಕ್ರಮಿಸಿದ ದೂರ, ಒಂಬತ್ತು ಗಂಟೆಗೆ ನೂರ ಅರವತ್ತು ಕಿಲೋಮೀಟರ್ ಕ್ರಮಿಸಿದ ದೂರ. ಲಾಸ್ಟ್ ಕ್ವಶನ್, ರಸ್ತೆಯನ್ನು ಮಟ್ಟ ಮಾಡುವ ರೋಡ್ ರೋಲರ್ ಒಂದು ರಸ್ತೆಯನ್ನು ಮಟ್ಟ ಮಾಡಲು ಒಂದು ಸಲ ಅದರ ಮೇಲೆ ಚಲಿಸಲು ಏಳುನೂರ ಐವತ್ತು ಪೂರ್ಣ ಸುತ್ತು ಹಾಕ್ತದೆ. ಹಾಗಾದರೆ ರೋಡ್ ರೋಲರ್ನ ವ್ಯಾಸ ಎಂಬತ್ನಾಲ್ಕು ಸೆಂಟಿಮೀಟರ್, ಅದರ ಉದ್ದ ಒಂದು ಮೀಟರ್ ಇದ್ದರೆ ರಸ್ತೆಯ ಒಟ್ಟು ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಇಷ್ಟು ಪ್ರಶ್ನೆ ಪತ್ರಿಕೆ ತುಂಬ ಈಸಿ ಇತ್ತು, ಚೆನ್ನಾಗಿ ಬಿಡಿಸಿ ಇದನ್ನು ಅಂಕಗಳನ್ನು ತಗೊಳ್ಳಿ ಅಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಬಾಯ್.